ಮೈಸೂರಿನ ಯಾದವಗಿರಿಯ ಹೃದಯಭಾಗದಲ್ಲಿ ಇರುವ ಸಂಕಲ್ಪ ಸೆಂಟ್ರಲ್ ಪಾರ್ಕ್‌ನ ವಿಶಾಲವಾದ ಎರಡು ಬಿಎಚ್ಕೆ ಅಪಾರ್ಟ್‌ಮೆಂಟ್‌ನ ವಿವರವಾದ ಪರಿಚಯಕ್ಕೆ ಸ್ವಾಗತ. ವಿಶಾಲವಾದ ಈ ಐಷಾರಾಮಿ ವಸತಿ ಸಮುದಾಯವು ವಿಶ್ವದರ್ಜೆಯ ಸೌಲಭ್ಯಗಳು, ಆಧುನಿಕ ವಾಸ್ತುಶಿಲ್ಪ ಮತ್ತು ಶಾಂತಿಯುತ ಹಸಿರು ಜಾಗಗಳನ್ನು ನೀಡಲಾಗಿದೆ. ಗುಣಮಟ್ಟದ ಜೀವನಶೈಲಿಯನ್ನು ಬಯಸುವ ಕುಟುಂಬಗಳಿಗೆ ಆಯ್ಕೆ. ಪ್ರಾಜೆಕ್ಟ್ ಸೌಲಭ್ಯಗಳು: ಈಜುಕೊಳ ಮತ್ತು ಮಕ್ಕಳ ಈಜುಕೊಳ, ಜಿಮ್, ಯೋಗ ಸ್ಟುಡಿಯೋ ಮತ್ತು ಒಳಾಂಗಣ ಆಟಗಳು, ಆರೋಮ ಗಾರ್ಡನ್, ಇಕೋ ಪಾಂಡ್, ಜಾಗಿಂಗ್ ಟ್ರ್ಯಾಕ್, ಕ್ಲಬ್‌ಹೌಸ್, ಪಾರ್ಟಿ ಹಾಲ್, ಆಂಫಿಥಿಯೇಟರ್, C C T V, ಭದ್ರತೆ, ಪವರ್ ಬ್ಯಾಕಪ್ ಪ್ರಮುಖ.